ಕರ್ನಾಟಕದ ಮಠಾಧೀಶರು ಮಠಗಳು ತ್ರಿವಿಧ ದಾಸೋಹಗಳನ್ನು ಆರಂಭಿಸುವ ಮೂಲಕ ಸರ್ಕಾರಕ್ಕೆ ಸ್ಫೂರ್ತಿಯಾಗಿವೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಹೇಳಿದರು. ಬೆಳಗಾವಿಯ ಶಿವಬಸವ ನಗರದಲ್ಲಿರುವ ನಾಗನೂರು ರುದ್ರಾಕ್ಷಿ ಮಠದ ಡಾಕ್ಟರ್ ಶಿವಬಸವ ಮಹಾಸ್ವಾಮೀಜಿಯವರ 136ನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಾನು ಮೊದಲಿನಿಂದಲೂ ಮಠಾಧೀಶರನ್ನ ಆಶೀರ್ವಾದದಿಂದ ಬೆಳೆದಿರುವೆ. ಈ ಮಠಕ್ಕೂ ನಮ್ಮ ಮನೆತನಕ್ಕೂ ನೂರಾರು ವರ್ಷಗಳ ಸಂಬಂಧವಿದೆ ಎಂದರು. ಸರ್ಕಾರಕ್ಕೆ ಸಮಾನವಾಗಿ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ನಮ್ಮ ಶ್ರೀಮಠಗಳು ಮಾಡುತ್ತಿವೆ. Akshara Dasoha, ಅನ್ನ, ಆರೋಗ್ಯ ದಾಸೋಹಗಳನ್ನು ಸರ್ಕಾರ ಕಾಪಿ ಮಾಡುತ್ತಿವೆ. ಮಠಗಳ ಕೆಲಸವೇ ಸರ್ಕಾರಕ್ಕೆ ಸ್ಫೂರ್ತಿಯಾಗಿದೆ ಎಂದರು. ನಾಗನೂರು ಮಠದ ಹಿರಿಯ ಶ್ರೀಗಳು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ಸಾಗುತ್ತಿದ್ದೇವೆ. ಕರ್ನಾಟಕ ಏಕೀಕರಣಕ್ಕೆ ಅವರ ಕೊಡುಗೆ ಅಪಾರ. ಸ್ವಾತಂತ್ರ್ಯ ಹೋರಾಟದಲ್ಲೂ ಅವರ ಶ್ರಮ ಸಾಕಷ್ಟಿದೆ. ಸಮಾಜದ ಮಗಳು ಎನ್ನುವುದಕ್ಕೆ ನಮಗೆ ಹೆಮ್ಮೆ ಇದೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಹೇಳಿದರು.
ನಮ್ಮ ಮಹಾನ್ ಚೇತನ ಗುರುಗಳು ಡಾಕ್ಟರ್ ಶಿವಬಸವ ಮಹಾಸ್ವಾಮೀಜಿಗಳ ಒಂದು ಜಯಂತಿ, ಅವರ ಮಾಡಿದಂಥ ಕೆಲಸಗಳು, ಅವರು ನಡೆದು ಬಂದಂಥ ದಾರಿಯನ್ನ ನೆನೆಸುವಂತ ದಿನ, ಸ್ಮರಿಸುವಂತ ದಿನ ಮತ್ತು ಆ ದಾರಿಯಲ್ಲಿ ನಾವು ನಡಿಬೇಕು ಅನ್ನುವಂಥ ಒಂದು ಪ್ರತಿಜ್ಞೆಯನ್ನ ಮಾಡುವಂತ ಒಂದು ದಿನ ಅಂತ ನಾನಂತೂ ಅನ್ಕೊಳ್ತೀನಿ ಇದಕ್ಕೆ. ಯಾಕಂತಂದ್ರೆ ಬಹಳಷ್ಟು ಮಠಮಾನ್ಯಗಳನ್ನ, ಮಠಾಧೀಶರನ್ನ ಬಹಳಷ್ಟು ಹತ್ತಿರದಿಂದ ನೋಡಿದ್ದೇನೆ. ಅದರಲ್ಲೂ ಈ ಶ್ರೀಮಠದ ಸಂಬಂಧ, ನಮ್ಮ ಮನೆತನದ ಮತ್ತು ನಮ್ಮ ಈ ಮಠದ ಸಂಬಂಧ ನೂರಾರು ವರ್ಷದ್ದು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸುತ್ತೆ. ಆ ಸಂಸ್ಕೃತಿಯ ಹಿನ್ನೆಲೆಯಿಂದ ಬಂದಂತವಳು ನಾನು. ಬಂಧುಗಳೇ, ಇವತ್ತು ಸರ್ಕಾರಕ್ಕೆ ಸರಿ ಸಮಾನವಾದಂತ ಕೆಲಸಗಳನ್ನು ಸಮಾಜಮುಖಿಯಾಗಿ ನಿಸ್ವಾರ್ಥತೆಯಿಂದ ಯಾರಾದ್ರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಬಹಳ ಹೆಮ್ಮೆಯಿಂದ ಹೇಳೋಣ. ಇವತ್ತಲ್ಲ, ನೂರಾರು ವರ್ಷದಿಂದ ಸರ್ಕಾರಕ್ಕೆ ಸಮಾನವಾದಂತ ಕೆಲಸಗಳನ್ನು ಯಾರಾದ್ರೂ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವು ನಮ್ಮ ಶ್ರೀಮಠಗಳು ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳೋಣ. ಇವತ್ತು Akshara Dasoha ಇರಬಹುದು, Anna Dasoha ಇರಬಹುದು, ಆರೋಗ್ಯ ದಾಸೋಹ ಇರಬಹುದು. ಈ ಮೂರನ್ನ ಏನಾದ್ರೂ ಸರ್ಕಾರಗಳು ಕಾಪಿ ಮಾಡಿದಾವೆ ಅಂತಂದ್ರೆ ಈ ಮಠಮಾನ್ಯಗಳನ್ನ ನೋಡಿ ಸರ್ಕಾರಗಳು ಈ ಕಾರ್ಯಕ್ರಮಗಳನ್ನ ಕಾಪಿ ಮಾಡಿದಾವೆ. ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ನಾವು ಮಧ್ಯಾಹ್ನದ ಬಿಸಿ ಊಟ, ಮಧ್ಯಾಹ್ನದ ಬಿಸಿ ಊಟ ಅಂತ ನಾವು ಹೇಳ್ತಿರ್ತೇವೆ, ನಾವು ಕಾಂಗ್ರೆಸ್ನವ್ರು ಯಾವತ್ತಿದ್ರು ಹೇಳ್ತಿರ್ತೀವಿ. ಆದ್ರೆ ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಅದಕ್ಕೆ ಮಾದರಿ ಯಾರಾದ್ರೂ ಇದ್ರೆ ಅದು ಇಂಥ ನಮ್ಮ ಮಠಗಳು ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅವತ್ತಿನ ಕಾಲದಲ್ಲಿ ನಾನು ಕೇಳಿದೆ, ಸಣ್ಣಪ್ಪರ್ ಕೇಳಿದೆ, ನಮ್ಮ ಪೂಜ್ಯರು ಶಿವಬಸವ ಸ್ವಾಮೀಜಿಗಳು ದೈವಾಧೀನ ಆದ ಅಂತ ಸಂದರ್ಭದಲ್ಲಿ ಅವ್ರಿಗೆ ವಯಸ್ಸು ಎಷ್ಟಿತ್ತು ಅಂತ ಕೇಳಿದಾಗ 105 ಅಂತ ಹೇಳ್ತಾರೆ. ಅದು ಹೆಂಗ್ ಸಾಧ್ಯರಪ್ಪ 105 ವರ್ಷ ಅಂತ ಪುಣ್ಯ, ಅಂತ ಒಂದು ತಪಸ್ವಿಗಳು, ಅಂತ ಒಂದು ಪುಣ್ಯದ ತತ್ವ ಅವರಲ್ಲಿ ಇತ್ತು ಅಂತ ಹೇಳಿ ಅವ್ರು 105 ವರ್ಷ ಬಾಳಿದ್ರು. ಇವತ್ತಿನ ಕಾಲದಲ್ಲಿ ಬೆಳಗ್ಗೆ ಇದ್ದವರು ಮಧ್ಯಾಹ್ನ ಇಲ್ಲ, ಮಧ್ಯಾಹ್ನ ಇದ್ದವರು ರಾತ್ರಿ ಇಲ್ಲ. ಯಾರು ಹೇಗಿರ್ತಾರೆ, ಏನಾಗ್ತಾರೆ ಅನ್ನೋದು, ಯಾವ ಕ್ಷಣದಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವರು ಹಾಕಿಕೊಟ್ಟಂತ ಕೆಲವೊಂದು ವಿಚಾರಗಳನ್ನ ರೊಟ್ಟಿಯವರು ಬಹಳ ಚೆನ್ನಾಗಿ ಹೇಳಿದ್ರು. ಅದರಲ್ಲೂ ನಮ್ಮ ಕರ್ನಾಟಕ ಏಕೀಕರಣ ಮಾಡುವಂತ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಂತ ದಿಟ್ಟವಾದ ನಿರ್ಧಾರಗಳು ಇವತ್ತು ಕರ್ನಾಟಕ ಏಕೀಕರಣಕ್ಕೆ ಅವರ ಕೊಡುಗೆ ಬಹಳಷ್ಟು ಇದೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ.
ಈ ವೇಳೆ ಗದಗದ ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠದ ಪೂಜ್ಯ ಶ್ರೀ ಮನ್ನಿರಂಜನ್ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಧಾರವಾಡದ ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು, ಬೆಟ್ಟದಪುರದ ಸಲಿಲಾಖ್ಯ ವೀರಮಕ್ತ ಮಠದ ಬಸವಚನ್ನ ದೇಶಿಕೇಂದ್ರ ಮಹಾಸ್ವಾಮಿಗಳು, ಅಲ್ಲಮಪ್ರಭು ಮಹಾಸ್ವಾಮಿಗಳು, ಕಾರಂಜಿ ಮಠದ ಶ್ರೀ ಗುರುಸಿದ್ಧಸ್ವಾಮಿಗಳು, ಎಫ್ಪಿಡಬ್ಲ್ಯೂ ಟೆಕ್ನಾಲಜೀಸ್ ಸಹ ಸಂಸ್ಥಾಪಕರಾದ ಡಾಕ್ಟರ್ ಬಸನಗೌಡ್ ಪಾಟೀಲ್, ವಿಟಿಯು ಕುಲಸಚಿವರಾದಂಥ ಡಾಕ್ಟರ್ ಪ್ರಸಾದ್ ರಾಂಪುರಿ, ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರಾದ ಬಸಲಿಂಗಣ್ಣ ವನ್ನೂರ್, ಕಾವೇರಿ ಕಿಲಾರಿ, ಬಾಳಪ್ಪ ದೊಡ್ಡಬಂಗಿ, ಚನ್ನಪ್ಪ ನರಸನ್ನವರ್ ಮೊದಲಾದವರು ಉಪಸ್ಥಿತರಿದ್ದರು. Rajashekhar Hiremath, KNN news, Belagavi.